ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಯಾವ ಥರ ಸ್ಮಾರಕ ರೆಡಿ ಆಗ್ತಿದೆ ಅಂತ. ಸುತ್ತ ಟ್ರೆಂಚ್ ಹೊಡೆದು ಮೇಲ್ಗಡೆ ಶೆಡ್ ಥರ ನಿರ್ಮಾಣ ಮಾಡಿ ತುಂಬ ನೀಟಾಗಿ ಮಾಡ್ತಾಯಿದ್ದಾರೆ. ಅಂದ್ಕೊಂಡಂಗೆ ಆಗಿದ್ರೆ ಫೆಬ್ರವರಿಲಿ ಓಪನಿಂಗ್ ಆಗಬೇಕಾಗಿತ್ತು. ಡಿಲೇ ಆಗಿರೋ ಕಾರಣ ಇನ್ನೂ ಓಪನ್ ಆಗಿಲ್ಲ. ತುಂಬ ಚೆನ್ನಾಗಿ ನೀಟಾಗಿ ರೆಡಿ ಮಾಡ್ತಾಯಿದ್ದಾರೆ. ಸುತ್ತ ಸೋಲಾರ್ ಫೆನ್ಸಿಂಗ್ ಹಾಕಿ ಯಾವುದೇ ರೀತಿ ಕಾಡಾನೆಯಿಂದ ದಾಳಿ ಆಗಬಾರ್ದು ಅಂತ ನೀಟಾಗೆ ರೆಡಿ ಮಾಡ್ತಾಯಿದ್ದಾರೆ. ಆಮೇಲೆ ಮಳೆಗಾಲದಲ್ಲೂ ಅಷ್ಟೇ ನೀರು ನಿಂತ್ಕೋಬಾರ್ದು ಅಂತನೂ ನೀಟಾಗಿ ಕಾಂಕ್ರೀಟಲ್ಲಿ ಹಾಕಿ ನೀಟಾಗಿ ರೆಡಿ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಯಾರಿಗೂ ಅಲೌ ಇಲ್ಲ, ನಾವು ದೂರದಿಂದನೇ ವೀಡಿಯೋ ಮಾಡಿರೋದು. ಅದು ಅಧಿಕೃತವಾಗಿ ಓಪನ್ ಆದಾಗಲೇ ಒಳಗಡೆ ಬಿಡೋದು. ನಾವು ಪೂಜೆ ಮಾಡೋಣ ಅಂತ ಹೋಗಿದ್ವಿ, ಒಳಗಡೆ ಎಂಟ್ರಿ ಇಲ್ಲ. ಹಾಗೆ ಮೈಸೂರಿನಲ್ಲೊಂದು ಸ್ಟ್ಯಾಚು ಮಾಡಬೇಕು ಅಂತ ನಮ್ಮ ರಾಜರು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಪತ್ರನೂ ಬರೆದಿದ್ದಾರೆ. ಆದಷ್ಟು ಬೇಗ ದಸರಾ ಒಳಗಡೆ ನಮ್ಮ ಮೈಸೂರಲ್ಲೊಂದು ಸ್ಟ್ಯಾಚು ಆಗಲಿ, ಹಾಗೆ ಬಳ್ಳೇಲೊಂದು ಸ್ಟ್ಯಾಚು ಓಪನ್ ಆಗ್ತಾಯಿದೆ, ಆದಷ್ಟು ಬೇಗ ಅದೂ ಆಗಲಿ. ಏನಂದರೆ ಮಳೆಗಾಲದ ಒಳಗಡೆ ಓಪನ್ ಆದರೆ ತುಂಬ ಒಳ್ಳೆಯದು. ಏನಕ್ಕಂದರೆ ಜಾಸ್ತಿ ಜನ ಬಂದು ನೋಡ್ತಾರೆ. ಮಳೆಗಾಲದಲ್ಲಿ ಕಾಡಿರೋದ್ರಿಂದ ಹೋಗೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಆದಷ್ಟು ಬೇಗ ಓಪನ್ ಮಾಡಲಿ. ಹಾಗೆ ಅಲ್ಲಿ ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಲಿ ಗೌರ್ಮೆಂಟವರು ಬಂದವ್ರಿಗೆ. ನಮ್ಮ AK-57 next ಈ ಥರ ಆನೆ ಇನ್ಯಾವ ಕಾರಣಕ್ಕೂ ಸಿಗಲ್ಲ. ಈ ಥರ ಟ್ರೈನ್ ಆಗಿರೋ ಆನೆ, ಒಂದು ಒಳ್ಳೆ ಆನೆನ ನಾವು ಕುಮ್ಕಿ ಆನೆ, ದಸರಾ ಆನೆನ ಮಿಸ್ ಮಾಡ್ಕೊಂಡಿದ್ದೀವಿ. ಇವನ್ನ ನೋಡೋದೇ ನಮಗೊಂದು ಆನಂದ. ಅವನ ದಂತ ಆಗಿರ್ಬೋದು, ಅವನ ಬಾಡಿ ಸೈಜ್ ಆಗಿರ್ಬೋದು, ಅವನ ಲಕ್ಷಣ ಆಗಿರ್ಬೋದು, ಇಂಥ ಆನೆನ ಮಿಸ್ ಮಾಡ್ಕೊಂಡಿದ್ದೀವಿ ನಾವು. ತುಂಬ ಜನ, ಲಕ್ಷಾಂತರ ಜನ ಫ್ಯಾನ್ಸ್ ಇದ್ದಾರೆ ನಮ್ಮ ಅರ್ಜುನಂಗೆ. ಎಲ್ಲ ನಮ್ಮ ಅರ್ಜುನ ಫ್ಯಾನ್ಸು ಕಮೆಂಟ್ ಮಾಡಿ. ಆದಷ್ಟು ಬೇಗ ಓಪನ್ ಆಗಲಿ ನಮ್ಮ ಅರ್ಜುನನ ಸ್ಮಾರಕ, ಅವನಿಗೊಂದು ನ್ಯಾಯ ಸಿಗಲಿ.